ನಾವು ಕೇಳ್ತಾ ಇದ್ವಿ ಅವ್ರ ಔಟ್ ಸಿಕ್ಕಾಪಟ್ಟೆ ನಾವು ಅದಕ್ಕೆ ಆವಾಜ್ ಎತ್ತ ಇದ್ವಿ ಜನ ಮುಂದೆ ಬಟ್ ಈಗ ನಾವು ಸರ್ವೆ ಮಾಡ್ತಾ ಇದ್ದೀವಿ ಆಲ್ ಕರ್ನಾಟಕದಲ್ಲಿ ಔಟ್ ಆಫ್ ಅದಾಲತ್ ಅಂತನೂ ಲಾಸ್ಟ್ ಟೈಮ್ ಇವರೆಲ್ಲ ಮಾಡಿದರು ಅದು ಏನು ಔಟ್ ಆಫ್ ಅದಾಲತ್ ಅಂತ ಅದು ನೋಡೋಕ್ಕೆ ನಾವು ಹೋಗಿದ್ವಿ ಅಲ್ಲಿ ಬಟ್ ಅಲ್ಲಿ ನೋಡೋಕ್ಕೆ ಸಿಕ್ಕಾಪಟ್ಟೆ ಕಬಲ ಆಗಿದೆ ಅಲ್ಲಿ ಬಿಜಾಪುರು ಗುಲ್ಬರ್ಗ ರಾಯಚೂರು ಮತ್ತು ಬೀದರು ಈ ಎಲ್ಲ ಡಿಸ್ಟಿಕ್ನಲ್ಲಿ ದರ್ಗಾಗಳು ಪ್ರಾಪರ್ಟಿ ಜಾಸ್ತಿ ಇದೆ ಆ ಪ್ರಾಪರ್ಟಿ ಎಲ್ಲ ಹಾಳಾಗೋಗಿದೆ ಅದಕ್ಕೆಲ್ಲ ನಾಷ್ಟ ಮಾಡೋರು ಯಾರು ಈ ಥರ ಇದ್ದಿದ್ದೆಲ್ಲ ಕ ಎಕ್ಸ್ ಚೇರ್ಮನ್ಗಳು ಮತ್ತು ಈಗಾರದ್ದು ಮಿನಿಸ್ಟ್ರ್ಗಳು ಅದರ ಹಿಂದೆ ಇದ್ದಿದ್ದು ಮಿನಿಸ್ಟ್ರ್ಗಳು ಇವರೆಲ್ಲ ಇದು ಮುಸ್ಲಿಮ್ ಕಮ್ಯುನಿಟಿ ಸಿಕ್ಕಾಪಟ್ಟೆ ಹಾಳಾಗೋಗಿದ್ದೆ ಈಗ ಅಲ್ಲಿ ಹೋಗಿ ನೋಡಿದ್ರೆ ಸಿಕ್ಕಾಪಟ್ಟೆ ಒಂಥರ ಗೊಂದಲಾಗಿದೆ ಒಳ್ಳೆ ಒಳ್ಳೆ ದರ್ಗಾ ಆರುನೂರು ವರ್ಷ ಏಳ್ನೂರು ವರ್ಷ ಹಿಂದೆ ಇದ್ದಿದ್ದ ದರ್ಗಾದ ಪ್ರಾಪರ್ಟಿ ಎಲ್ಲ ಒಂಥರ ಗಬ್ಲಾಗ್ಬಿಟ್ಟಿದೆ ಅಲ್ಲಿ ನೋಡಿದ್ರೆ ಜನಗಳು ಏನು ಒಂಥರ ಇದಾಗ್ಬಿಟ್ಟಿದೆ ಅದಕ್ಕೆ ಹೋಗ್ಬಿಟ್ಟು ನಾವು ನೋಡಿದ್ವಿ ಅವರೆಲ್ಲ ಕರೀತಾ ಇದ್ರು ನಮಗೆ ಈ ಥರ ಏನಿದೆ ಹೇಳಿ ಅಂತ ನಮ್ಮ ನಮ್ಮ ನೋಡಿಬಿಟ್ಟು ಆವಾಗ ನಾವು ಹೋಗಿ ಹೇಳಿದ್ದೀವಿ ಅವ್ರಿಗೆ ಆಯ್ತಪ್ಪ ನಾವು ನಿಮ್ಮ ಜೊತೆಗೆ ಇದ್ದೀವಿ ಮುಂದೆ ಏನು ಬೇಕದೆಲ್ಲ ಮಾಡೋಣ ಹಾಂ ಈಗ ಇರೋದು ತಪ್ಪನ್ನು ಸರಿ ಹೆಂಗೆ ಮಾಡ್ಕೋಬೇಕಂತ ಅದಕ್ಕೆ ನಾವು ಯೋಚನೆ ಇದ್ದೀವಿ ಇದು ಲಾಸ್ಟ್ ಒಂದು ವರ್ಷ ನಮ್ಮದು ಹಾಳಾಗೋಗಿದೆ ಹಾಂ ಚೇರ್ಮನ್ನು ಎಲೆಕ್ಟ್ ಆಗಿ ಚೇರ್ಮನ್ ಕೂತಿದ್ ಕುತ್ತಿದ್ರು ಕೂಡ ಇವರು ಹೈಕೋರ್ಟ್ ಹೋಗಿ ಅವ್ರ ಮತ್ತುವಲ್ಲಿ ಸಾನಾಗಿ ಅವರು ಡ್ಯಾಮೇಜ್ ಮಾಡೋಕ್ಕೆ ಯೋಚನೆ ಮಾಡ್ತಾಯಿದ್ರು ಮತ್ತು ಅವರು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಕೂಡ ಹೋಗಿ ಅಲ್ಲಿಂದ ವಾಪಸ್ ಬಂದವರು ಯಾರು ಎಕ್ಸ್ ಚೇರ್ಮನ್ನು ವಾಕ್ ಆಫ್ದು ಮತ್ತು ಮಿನಿಸ್ಟ್ರುಗಳು ಇವರಿಗೆ ಒಂದು ವರ್ಷ ಕೆಲಸ ಮಾಡಲಿಕ್ಕೆ ಕೊಡ್ತಾ ಇರಲಿಲ್ಲ ಈಗ ಅದೆಲ್ಲ ಮುಗ್ದೋಗಿದ್ದೆ ಅಲ್ಲೆಲ್ಲ ಈ ಎಲ್ಲ ಕಡೆ ಇವರು ಫೇಲ್ ಆಗಿದ್ದಾರೆ ಈಗ ಅದನ್ನ ಈಗ ಮುಂದೆ ನಾವು ಹೆಂಗೆ ನಡ್ಕೋಬೇಕಂತ ನೋಡ್ ನೋಡ್ತಾ ಇದ್ದೀವಿ ಆದರೆ ಮುಸ್ಲಿಮ್ ಕಮ್ಯುನಿಟಿಗೆ ಎಷ್ಟು ಮಾಡಬೇಕಿದೆ ಈ ಮುಸ್ಲಿಮ್ನಲ್ಲಿ ಅವಕಾಫ್ ಮಿನಿಸ್ಟ್ರು ಯಾರಿದ್ದಾರೆ ಅವ್ರಿಗೆ ಹೆಂಗೆ ಅವ್ರು ತಗೊತಾ ಇದ್ದಾರೆ ಹೆಂಗೆ ತೊಗೋಬೇಕಂತ ಎಷ್ಟು ಮಾಡ್ಕೋಬೇಕು ಅವ್ರಿಗೆ ನಾವು ತಗೊಂಡ್ಬಂದು ಪ ಮುಸಲ್ಮಾನ್ ಹೆಸರಿನಲ್ಲಿ ಬಂದು ಇವರು ಮುಸಲ್ಮಾನ್ ಪ್ರಾಪರ್ಟಿನ ಹಾಳು ಮಾಡ್ತಾವ್ರೆ ಅರ್ಥ ಆಯ್ತಾ ಈಗ ನೋಡಿ ಈಗ ನಾವು ಬಂದಿದ್ದೀವಿ ಇಲ್ಲಿ ಖಾನ್ಕಾ ಖಾನ್ಕಾಯಕ್ಕರ್ಷ ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಅದಕ್ಕೆ ನಾಳೆ ಕೋರ್ಟ್ನಲ್ಲಿ ಆರ್ಡ್ರ್ ಇದೆ ಹಾಂ ಅದ್ರ ಮುಂಚೆ ಪೊಲೀಸ್ನವ್ರು ತಗೊಂಡ್ಬಂದು ಇವರು ಒಂದು ಫೆನ್ಸಿಂಗ್ ಅಂತ ಮಾಡಿ ಒಂದು ಹಾಳು ಮಾಡೋಕ್ಕೆ ಇವರು ಯಶನ ಮಾಡ್ತಾವ್ರೆ ಇಲ್ಲಿ ಲೋಕಲ್ ಎಮ್ ಎಲ್ ಎ ಯಾರು ಲೋಕಲ್ ಇಲ್ಲಿ ಯಾರು ಅದು ಎಲ್ಲರೂ ಗೊತ್ತಿದೆ ಹಾಂ ಇಲ್ಲೂ ಅವ್ರು ದೊಡ್ಡವರು ಇರೋವಾಗ ಎಲ್ಲರೂ ಬಂದು ಇಲ್ಲಿ ಆಶೀರ್ವಾದ ತಕೊಂಡು ಹೋಗೋದು ಮತ್ತೆ ಇಲ್ಲೇ ಹೊಡೆಯೋದು ಇವರು ಮೈಸೂರು ಮಹಾರಾಜ ಮುಂದೆ ಇದ್ದಿದ್ದು ಅವ್ರಿಗೆ ಈ ಜಾಗ ಕೊಟ್ಟಿರೋದು ಆ ಜಾಗನಲ್ಲಿ ಎಲ್ಲ ಇವರು ಬಂದು ಈ ಥರ ಹಾಳು ಮಾಡ್ತಾ ಇರೋದು ಒಂಥರ ಮುಸ್ಲಿಮ್ ಕಮ್ಯುನಿಟಿಗೆ ತಲೆ ಮೇಲೆ ಹೊಡೆದಂಗೆ ಆಗಿದೆ ಇದು ಅರ್ಥ ಆಯ್ತಾ ಇದು ಬಿ ಪಿ ಎಂ ಪಿ ಕಮಿಷನರು ಮತ್ತು ಈ ಕೊಟ್ಟಿರೋದು ಮೈಸೂರು ಮಹಾರಾಜಾಗೆ ಅದು ಫೈಟ್ ಮಾಡ್ಲಿಕ್ಕೆ ಅವರೆಲ್ಲ ಕೋರ್ಟ್ನಲ್ಲಿ ಹೋಗಿದ್ದಾರೆ ಒಂದು ಡಿಸೈಡ್ ಆಗಿದ್ದೆ ಕೋಡ್ನಲ್ಲಿ ಇಷ್ಟೆಲ್ಲ ಇಷ್ಟು ಕೊಡಿ ಇಷ್ಟೆಲ್ಲ ಮಾಡಿಕೊಳ್ಳಿ ಅಂತ ಆಗಿದೆ ಆದರೆ ಕೂಡ ಇವರು ನಾಳೆ ಇದ್ದಿದ್ದು ಕೋಡ್ಗೆ ಇವ್ರು ಯಾಕೆ ಬಂದರು ತಪ್ಪಾಗಿದೆ ಅದು ಅವ್ರು ಫೈಟ್ ಮಾಡ್ಕೊತ ಮಾಡ್ಕೊತಾರಂತ ಹೇಳಿದ್ದಾರೆ ಆದರೆ ಈಗ ಮಿನಿಸ್ಟರ್ ಆಗಿರೋದು ಯಾತಕ್ಕೆ ಯಾಕೆ ಈ ಥರ ಎಲ್ಲ ಕಷ್ಟ ಕೊಡ್ತಾ ಇರೋದು ಮುಸ್ಲಿಂ ಕಮ್ಯುನಿಟಿಗೆ ಬಾರಿ ಮಾತ್ರ ಅಲ್ಲಿ ನೋಡಿದ್ರೆ ಒಂದು ವರ್ಷ ಹಾಳು ಮಾಡಿದ್ದಾರೆ ಅವ್ನಲ್ಲಿ ಕೆಲಸ ಮಾಡೋಕ್ಕೆ ಕೊಟ್ಟಿಲ್ಲ ಇಲ್ಲಿ ನೋಡಿದ್ರೆ ಇದ್ದಿದ್ದು ಪ್ರಾಪರ್ಟಿ ಎಲ್ಲ ಆಮೇಲೆ ಅವ್ರ ಮೇಲೆ ಕಣ್ಣು ಇಟ್ಕೊಂಡ್ಬಿಟ್ಟು ಮಾಡ್ತಾ ಇರೋದು ತಪ್ಪು ಹಾಂ ಇದು ಯಾರು ಕೇಳೋರಿಲ್ಲ ಹಾಂ ಅದು ಇದು ನಡುವೆ ಸ್ವಲ್ಪ ನಾವು ಡಿ ಜಿ ಹಳ್ಳಿ ಕೆ ಜಿನಲ್ಲಿ ಕೆ ಜಿ ಹಳ್ಳಿನಲ್ಲಿ ಇನ್ವಾಲ್ವ್ ಆಗಿದ್ವಿ ಅಲ್ಲಿ ನೋಡಿದ್ರೆ ಕೂಡ ಏನೇನೋ ಒಂಥರ ಸಿಕ್ಕಾಪಟ್ಟೆ ಕಬಲಾಗಿ ಬಂದಿದೆ ಹಾಂ ಇದಕ್ಕೆಲ್ಲ ಯಾರು ಕೇಳೋರು ಈ ಮುಸಲ್ಮಾನರು ಏನು ಅನಾದರುಗಳನ್ನ ಇಲ್ಲ ಇವರು ಬೆವರ್ಸಿನ ಎಂತ ಅರ್ಥ ಆಗ್ತಾ ಇಲ್ಲ ಇಲ್ಲಿರೋದು ಮುಸ್ಲಿಂ ಕಮ್ಯುನಿಟಿನಲ್ಲಿ ಒಂದು ಒಳ್ಳೆಯ ಕೂತುಕಮ್ಯುಟಿ ಸಮಾಧಾನ ತಗೊಂಡು ಹೋಗೋಕ್ಕೆ ಇವರ ಹತ್ರ ಬುದ್ಧಿ ಇಲ್ಲ ಅಂತ ನಾವು ಯೋಚನೆ ಇದೆ ಈಗ ಅದಕ್ಕೆ ನಾವು ಐ ವೈಸ್ ಆಫ್ ಕೊಟ್ಟು ಯೂನಿಟಿಯಿಂದ ವಾಯ್ಸ್ ಆಫ್ ಯೂನಿಟಿಯಿಂದ ಈಗ ಟೋಟಲ್ ಕರ್ನಾಟಕ ನಾವು ಸರ್ವೆ ಮಾಡ್ತಾ ಇದ್ದೀವಿ ಔಟ್ ಪ್ರಾಪರ್ಟಿ ಆಗಲಿ ಮುಸ್ಲಿಮ್ ಕಮ್ಯುನಿಟಿಗೆ ಇರೋದು ಅದೆಲ್ಲ ನಾವು ಯೋಚನೆ ಇದ್ದೀವಿ ಒಂದು ಮಾತು ಸೀರಿಯಸ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಿಮ್ಮ ಹತ್ರ ಮುಂದೆ ಕಾಂಗ್ರೆಸ್ ಪಾರ್ಟಿಗೆ ಮುಂದೆ ಭಾರಿ ನಷ್ಟ ಆಗುತ್ತೆ ಈ ಮಾತು ಅರ್ಥ ಮಾಡ್ಕೊಳ್ಳಿ ಕಾಂಗ್ರೆಸ್ ಪಾರ್ಟಿ ನೆಕ್ಸ್ಟ್ ಬರೋದಿಲ್ಲ ಈಗ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಅಂತ ಮುಸಲ್ಮಾನರ ಪಾರ್ಟಿ ಅಂತ ಹೇಳ್ಕೊಂಡು ಬರ್ತಾಯಿದ್ದೀರಲ್ಲ ಇವರು ಸಿಕ್ಕಾಬಿಟ್ರೆ ಮುಸಲ್ಮಾನ್ ವಿರೋಧ ಇವರಲ್ಲ ಈ ಪಾರ್ಟಿನ ಮುಸಲ್ಮಾನಿಗೆ ಸಾಯಿಸ್ತಾ ಇರೋದು ಅದಕ್ಕೆ ಈ ಪಾರ್ಟಿ ಬರೋದು ನೆಕ್ಸ್ಟು ಗ್ಯಾರಂಟಿ ಹೇಳ್ತಾ ಇದ್ದೀವಿ ಬರೋದಿಲ್ಲ ಇದು ಒಂಥರ ಹಲ್ಲೆ ಸಿ ಎಮ್ ಸಿದ್ದರಾಮಯ್ಯ ಅವರು ಮುಸಲ್ಮಾನ್ ಪರವಾಗಿದ್ದಾರೆ ಅಂತ ಅದು ಕೂಡ ತಪ್ಪು ಅರ್ಥ ಆಯ್ತಾ ಈಗ ಮುಸ್ಲಿಮ್ ಲೀಡ್ರ್ ಮುಸ್ಲಿಮ್ ಅಂತ ಬಂದಿರೋ ಲೀಡ್ರು ಅವರೇ ನಮಗೆ ಚಾಕು ಹೊಡಿತಾ ಇದ್ದಾರೆ ಹಾಂ ಅವರಿಂದ ಮುಸಲ್ಮಾನ್ ಕಮ್ಯುನಿಟಿಗೆ ಏನು ಲಾಭ ಇಲ್ಲ ಬೈ ಮುಸಲ್ಮಾನ್ಗೂ ಬೇರೆ ಎಲ್ಲ ಸಮಾಜಿಗೆ ಒಂದು ಒಂದು ಸಮ ಸಮಯಿಂದ ತಗೊಂಡು ಹೋಗ್ಬೋದು ಕರ್ತವ್ಯ ಅವ್ರಿಗೆ ಇವರು ಬರೀ ಒಂದು ಆಸೆ ಲೂಟಿ ಮಾಡ ಆಸೆ ಇಟ್ಕೊಂಡು ನಡೀತಾಯವ್ರು ಅದಕ್ಕೆ ಮುಂದೆ ನಾವೆಲ್ಲ ಇಷ್ಟು ಮಾಡ್ತಾ ಇದ್ದೀವಿ ಮುಂದೆ ಅದಕ್ಕೆ ತೋರಿಸ್ತೀವಿ ನಾವು ಯಾರು ಅವರು ಯಾರು ಅಂತ ನಮ್ಮಿಂದ ನಂಪವರು ತೊಗೊಂಡ್ಬಿಟ್ಟು ನಮ್ಮ ಮೇಲೆ ತು ತುಳಿತಾ ಇರೋದು ತಪ್ಪಿದು ಹಾಂ ಈ ಮಾತು ನಾನು ಇದು ಇವತ್ತು ಹೇಳಿಬಿಟ್ಟು ಮುಗಿಸ್ತೀನಿ ಮುಂದೆ ನಾವು ಪ್ರವಾಸ ಮಾಡ್ತಾಯಿದ್ದೀವಿ ಏನೇನಾಗತ್ತೆ ನಾನು ನಿಮ್ಮನ್ನ ತಲಿಸ್ತೀವಿ ಅರ್ಥ ಮಾಡ್ಕೊಳ್ಳಿ